ನಮಸ್ತೆ ಫ್ರೆಂಡ್ಸ್, Ranjus homely food ಎಲ್ಲರಿಗೂ ಸ್ವಾಗತ. ಇವತ್ತೊಂದು ವೆರೈಟಿ ಆಗಿರೋ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ರವೆ ಉಪಯೋಗಿಸ್ಕೊಂಡು ಮಾಡೋದು. ಇದು ನಮಗೆ breakfast ಆಗು ಮಾಡ್ಬೋದು, ಸ್ನ್ಯಾಕ್ ಆಗೂ ಮಾಡ್ಬೋದು, ತುಂಬ ಸುಲಭವಾಗಿ ಮಾಡ್ಬೋದು. ಅದೇ ರೀತಿ ಟೇಸ್ಟ್ ಕೂಡ ಅದೇ ರೀತಿ ಸ್ವಲ್ಪ ವೆರೈಟಿಯಾಗಿಯೇ ಇರುತ್ತೆ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಒಂದು ಅರ್ಧ ಕಪ್ಪು ರವೆ ತಗೊಂಡಿದ್ದೀನಿ. ರವೆ ಯಾವುದಾದ್ರೂ ತೊಂದರೆ ಇಲ್ಲ, ಚಿರೋಟಿ ರವೆ ಆದರೂ ಪರವಾಗಿಲ್ಲ, ಬಾಂಬೆ ರವೆ ಆದರೂ ಪರವಾಗಿಲ್ಲ. ನಾನಿಲ್ಲಿ ಬಾಂಬೆ ರವೆ ತಗೊಂಡಿರೋದು. ಅದಕ್ಕೆ ಅರ್ಧ ಕಪ್ಪು ಕಡಲೆ ಹಿಟ್ಟು ಕೂಡ ಸೇರಿಸಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಹಾಕ್ಬಿಟ್ಟು ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟು ಕಟ್ಕೋಬಾರ್ದು, ನಾವು ಕಡಲೆ ಹಿಟ್ಟು ಹಾಕೋದ್ರಿಂದ ಅಲ್ಲಿ ಅಲ್ಲಿ ಉಂಡೆ ಬರುತ್ತಲ್ವ, ಆ ರೀತಿ ಆಗಬಾರ್ದು ಅಂತ. ಇದಕ್ಕೆ ಟೋಟ್ಲಿ ಎರಡು ಕಪ್ಪು ನೀರು ಬೇಕು. ಇವಾಗ ನಾನು ಒಂದು ಕಪ್ಪು ನೀರು ಹಾಕ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡ್ತೀನಿ. ಒಮ್ಮೆಲೆ ಎರಡು ಕಪ್ ಹಾಕೋದು ಬೇಡ, ಅಂದರೆ ನಾವಿಲ್ಲಿ ಅರ್ಧ ಅರ್ಧ ಕಪ್ಪು ತಗೊಂಡಿರೋದು ಒಂದು ಕಪ್ಪು. ಅದಕ್ಕೆ ಇವಾಗ ನೋಡಿ ಪುನಃ ಅರ್ಧ ಕಪ್, ಇವಾಗ ಒಂದೂವರೆ ಕಪ್ಪು ಹಾಕ್ಕೊಂಡಿದ್ದೀನಿ. ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಇದೆ ಇವಾಗ. ಇನ್ನು ಇದಕ್ಕೆ ಒಂದು ಈರುಳ್ಳಿ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತೀನಿ. ಕ್ಯಾರೆಟ್ ಅದೇ ರೀತಿ ಸೇರಿಸ್ತಾ ಇದ್ದೀನಿ ಒಂದು. ಸ್ವಲ್ಪ ಹಸಿಮೆಣಸಿನಕಾಯಿ ಹಾಕ್ತಾ ಇದ್ದೀನಿ, ಎರಡು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವನ್ನು ಸೇರಿಸ್ತಾ ಇದ್ದೀನಿ. ಅದರ ಜೊತೆ ಸ್ವಲ್ಪ ಜಜ್ಜಿಬಿಟ್ಟಂತಹ ಶುಂಠಿ ಬೆಳ್ಳುಳ್ಳಿ, ಇನ್ನು ಮೆಣಸಿನ ಹುಡಿ ಒಂದು ಟೀ ಸ್ಪೂನ್, ಅರಿಶಿನ ಹುಡಿ ಕಾಲು ಟೀ ಸ್ಪೂನ್, ಕೊತ್ತಂಬರಿ ಹುಡಿ ಅರ್ಧ ಟೀ ಸ್ಪೂನ್, ಗರಂ ಮಸಾಲೆ ಕಾಲು ಟೀ ಸ್ಪೂನ್ ಇಷ್ಟು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಒಂದ್ಸಲ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ತರಕಾರಿ ನಿಮಗೆ ಇಷ್ಟ ಇರುವ ತರಕಾರಿ ಎಷ್ಟು ಬೇಕೋ ಆ ರೀತಿ ಸೇರಿಸ್ಬೋದು. ಸೇರಿಸುವಾಗೆಲ್ಲ ಕೂಡ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ನೋಡಿ ಪುನಃ ಅರ್ಧ ಕಪ್ಪು, ಇವಾಗ ಟೋಟ್ಲಿ ಎರಡು ಕಪ್ಪು ನೀರು ಸೇರಿಸ್ಕೊಂಡಿದ್ದೀನಿ. ಎಲ್ಲ ಒಂದ್ಸಲ ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಹಿಟ್ಟು ನೋಡಿ ಇಲ್ಲಿ ರೆಡಿಯಾಗಿದೆ. ನೀರಾಗಿರುವಂತಹ ಹಿಟ್ಟು ನೋಡಿ ಇಲ್ಲಿ ರೆಡಿಯಾಗಿದೆ. ನೆಕ್ಸ್ಟ್ ನಾನೊಂದು ಕುಕ್ಕರ್ ಬಿಸಿ ಮಾಡ್ತಾ ಇದ್ದೀನಿ. ಅದಕ್ಕೊಂದು ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ, ನಾನಿಲ್ಲಿ ತೆಂಗಿನೆಣ್ಣೆ ಉಪಯೋಗಿಸಿರೋದು. ಅದಕ್ಕೆ ಕಾಲು ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ನಷ್ಟು ಸಾಸಿವೆ ಹಾಕಿಬಿಟ್ಟು ಒಂದ್ಸಲ ಚೆನ್ನಾಗಿ ಸಿಡಿಬೇಕು ಅದು. ನೆಕ್ಸ್ಟ್ ಸ್ವಲ್ಪ ಇಂಗು ಕೂಡ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಕುಕ್ಕರೇ ಹಾಕ್ಬೇಕಂತೆಲ್ಲ, ಯಾವ ಪಾತ್ರೆ ಬೇಕಿರೋ ತಗೋಬೋದು ನಿಮಗೆ. ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಾವಿಲ್ಲಿ ರೆಡಿ ಮಾಡಿಟ್ಟಿರುವಂಥ ನೀರು ಹಿಟ್ಟನ್ನು ಈ ಕುಕ್ಕರಲ್ಲಿ ಈ ರೀತಿ ಹಾಕಬೇಕು. ಒಮ್ಮೆಲೆ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಇನ್ನು ಕೈ ಬಿಡದೆ ಇದನ್ನು ಮಿಕ್ಸ್ ಮಾಡ್ತಾ ಬರಬೇಕು. ಅಂದರೆ ಸ್ವಲ್ಪ ರವೆ ಕಡಲೆ ಹಿಟ್ಟು ಚೆನ್ನಾಗಿ ಬೆಂದು ಸಿಗಬೇಕು, ತಳ ಬಿಟ್ಟು ಬರಬೇಕು. ಅಷ್ಟು ಹೊತ್ತು ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ ಇವಾಗ ಗಟ್ಟಿಯಾಗ್ತಾ ಬರ್ತಾ ಇದೆ. ಇನ್ನು ಇದು ಕರೆಕ್ಟಾಗಿ ತಳ ಬಿಟ್ಟು ಬರಬೇಕು, ಆ ಸ್ಟೇಜಲ್ಲಿ ಬರಬೇಕು. ನೋಡಿ ಬಿಡ್ತಾ ಇದೆ. ಕಡಿಮೆ ಉರಿಯಲ್ಲಿಟ್ಟೆ ಮಿಕ್ಸ್ ಮಾಡ್ಕೊಳ್ಳಿಲ್ಲ ಅಂದರೆ ಬೇಗ ಅದು ಕಪ್ಪಾಗ್ಬಿಡುತ್ತೆ. ನೋಡಿ ಸೆಟ್ಟಾಗಿ ಬಂದಿದೆ, ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ತಳ ಬಿಟ್ಟು ಸೆಟ್ಟಾಗಿ ಸಿಕ್ಕಿದೆ ನಮಗೆ. ಇನ್ನು ಇದನ್ನೊಂದು ತುಪ್ಪ ಸವರಿದ ಪ್ಲೇಟಲ್ಲಿ ಹಾಕ್ಬಿಟ್ಟು ಸೆಟ್ ಮಾಡಬೇಕು. ನೋಡಿ ನಾನು ಪ್ಲೇಟೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಹಾಕ್ಬಿಟ್ಟು ಒಂದು ಸಲ ಸೆಟ್ ಮಾಡಿಕೊಂಡು ಸ್ವಲ್ಪ ಆರಬೇಕು.
ಅಂದರೆ ಒಂದು ಐದು ನಿಮಿಷ ಇಟ್ಬಿಟ್ರೆ ಅದು ಚೆನ್ನಾಗಿ ಆರಿ ಸಿಗುತ್ತೆ. ಅಂದರೆ ಸ್ವಲ್ಪ ಸೆಟ್ಟಾಗಿ ಬರಬೇಕು ಅಂತ, ಪೀಸ್ ಮಾಡೋದಕ್ಕಾಗಬೇಕು. ನೋಡಿ, ಇದನ್ನು ಇದನ್ನು ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ಕ್ವೇರ್ ಶೇಪ್ ಮಾಡ್ಕೊಂಡಿರೋದು ನೋಡಿ, ಕರೆಕ್ಟಾಗಿ ಪೀಸ್ ಪೀಸಾಗಿ ಸಿಗುತ್ತೆ. ಈ ರೀತಿ ಬರಬೇಕು. ಇನ್ನು ಇದನ್ನು ಹೀಗೆ ತಿನ್ಬೋದು, ಆದರೆ ನಮಗೆಲ್ಲ ಬಾಯಿಗೆ ಸ್ವಲ್ಪ ರುಚಿ ಇದ್ರೇನಲ್ವ ತಿನ್ನೋದಕ್ಕಾಗೋದು. ಅದಕ್ಕೋಸ್ಕರ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡಿಬಿಟ್ಟು ಅದನ್ನು ತುಪ್ಪದಲ್ಲಿ ಹಾಕ್ಬಿಟ್ಟು ಸ್ವಲ್ಪ ರೋಸ್ಟ್ ಮಾಡ್ತೀನಿ. ಅವಾಗ ಒಳ್ಳೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಎರಡು ಬದಿ ಕೂಡ ಸ್ವಲ್ಪ ಚೆನ್ನಾಗಿ ಕಲರ್ ಚೇಂಜ್ ಆಗಿ ಬರುತ್ತೆ. ಇದು ನಿಮಗೆ ಹೈ ಫ್ಲೇಮಲ್ಲೂ ಮಾಡ್ಬೋದು, ಮೀಡಿಯಮ್ ಫ್ಲೇಮಲ್ಲಿಟ್ಟು ಮಾಡ್ಬೋದು. ಮೀಡಿಯಮ್ ಫ್ಲೇಮಲ್ಲಿಟ್ಟು ಅಥವಾ ಸ್ವಲ್ಪ ಟೈಮ್ ಇದ್ದರೆ ನಿಮಗೆ ಲೋ ಫ್ಲೇಮಲ್ಲಿಟ್ಟೆ ಸ್ವಲ್ಪ ಜಾಸ್ತಿ ಹೊತ್ತು ಚೆನ್ನಾಗಿ ರೋಸ್ಟ್ ಮಾಡಿದರೆ ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೆ. ನೋಡಿ, ಸ್ವಲ್ಪ ಕಲರ್ ಎಲ್ಲ ಚೇಂಜ್ ಆಗಿ ಬಂದಿದೆ, ಹೊರಗಡೆ ಒಳ್ಳೆ ಕ್ರಿಸ್ಪಿಯಾಗಿ ಬರುತ್ತೆ ಅದು. ನೋಡಿ, ಈ ರೀತಿ ಬಂದಿದೆ. ಸೂಪರಾಗಿರುವಂಥ ಒಂದು ಸ್ನ್ಯಾಕ್ ಅಥವಾ breakfast recipe ಇಲ್ಲಿ ರೆಡಿ ಆಗಿದೆ. ಇದನ್ನು ನಿಮಗೆ ಹಾಗೇನೂ ತಿನ್ಬೋದು ಅಥವಾ ಸಾಸ್ ಅಥವಾ ಚಟ್ನಿ ಜೊತೆ ಅದ್ಬಿಟ್ಟು ತಿನ್ಬೋದು. ಬೆಳಗಿನ breakfast ಇಗೂ ಮಾಡ್ಬೋದು. ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದೆ ಚಾನಲು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.